ಯಶಸ್ಸು ಬೇಕು ಅಂದರೆ ಮೂರು ಲೈನ್ ಫಾಲೋ ಮಾಡಬೇಕು. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಗಂ ಶರಣಂ ಗಚ್ಚಾಮಿ. ಸರ್, ಬುದ್ಧನಿಗೆ ಶರಣಾಗು ಅಂದ್ರೆ ಏನು? ಗೌತಮ ಬುದ್ಧರು ನಾವೇನು ಬುದ್ಧಿಸ್ಟ ಹಾಗೆ ಹೀಗೆ ಅಂದ್ರೆ, ನೀವು ಬುದ್ಧಂ ಶರಣಂ ಗಚ್ಚಾಮಿ ಅಂದ್ರೆ ಗೌತಮ ಬುದ್ಧರಿಗೆ ಶರಣಾಗಬೇಕು ಅಂತಲ್ಲ. ಬುದ್ಧಿವಂತರು, ನಿಮಗಿಂತ ಪ್ರಬುದ್ಧರು, ನಿಮಗಿಂತ ಗುರುಗಳಿಗೆ ಶರಣಾಗು ಅಂತ. ನಿಮಗೆ ಗೈಡ್ ಮಾಡುವ ರೈಟ್ ಗುರು ಇದಾರಲ್ಲ, ನಿಮ್ಮ ಟೀಚರ್ಸ್, ಅವ್ರ ಮಾತನ್ನ 100% ಕೇಳಿಸ್ಕೊಂಡು ಅವ್ರನ್ನ ಕರೆಕ್ಟಾಗಿ ರಿಸೀವ್ ಮಾಡ್ಕೊಂಡ್ರೆ ಬುದ್ಧನಿಗೆ ಶರಣಾದ್ರಿ ಅಂತ. ಬಟ್ ನಿಮ್ಮ ಬ್ಯಾಡ್ ಲಕ್, ಕೆಲವೊಂದು ಸಬ್ಜೆಕ್ಟಿಗೆ ಟೀಚರ್ಸೇ ಸರಿ ಇರಲ್ಲ. ಟೀಚರ್ಸ್ ಸರಿ ಇಲ್ದಾಗ, ಬುದ್ಧನೇ ಸರಿ ಇಲ್ಲ ಅಂದ್ರೆ ಬುದ್ಧನಿಗೆ ಶರಣಾಗದೇನು ಬಂತು? ಆವಾಗ ಅವ್ರು ಆಲ್ಟರ್ನೇಟ್ ಕೊಡ್ತಾರೆ ಗೌತಮ ಬುದ್ಧರು, ಧಮ್ಮಂ ಶರಣಂ, ಧರ್ಮ ಗ್ರಂಥಗಳಿಗೆ ಶರಣರಾಗ್ರಿ. ಪುಸ್ತಕಗಳಿದಾವೆ, ಪುಸ್ತಕಗಳು ಓದ್ಕೊಳ್ರಿ, ಅದ್ರ ಮೂಲಕ ಸಕ್ಸಸ್ ಪಡೀರಿ. ಗುರುನೂ ಸರಿ ಇಲ್ಲ, ಪುಸ್ತಕನೂ ಸಿಗ್ತಾ ಇಲ್ಲ ಅಂದ್ರೆ ಒಳ್ಳೆ ಫ್ರೆಂಡ್ಸ್, ಸಂಘ ಸರಿ ಇರಬೇಕು. ಸಂಗಂ ಶರಣಂ ಗಚ್ಚಾಮಿ. ರೈಟ್ ಫ್ರೆಂಡ್ ನಿಮ್ ಸುತ್ತಮುತ್ತ ಇಟ್ಕೊಂಡ್ಬಿಟ್ರೆ ಸಾಕು, ಆಟೋಮೆಟಿಕ್ಲಿ ನೀವು ಗೆದ್ದೋಗ್ಬಿಡ್ತೀರಾ.